ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಧನ್ರಾಜ್, ಯೂಟ್ಯೂಬ್ನಲ್ಲಿ ಫೇಮಸ್ ಆಗಿರುವಂಥ ಧನ್ರಾಜ್ ಅವರು ಸೆಲೆಕ್ಟ್ ಆಗಿದ್ದಾರೆ ಫ್ರೆಂಡ್. ಫ್ರೆಂಡ್, ಇವ್ರನ್ನ ನೋಡಿರ್ತೀರ ಫ್ರೆಂಡ್, ಇವರು ಗಂಡ ಹೆಂಡತಿನ ನೋಡಿರ್ತೀರ ಫ್ರೆಂಡ್. ಯೂಟ್ಯೂಬ್ನಲ್ಲಿ ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂದರೆ ಇವರು ಗಂಡ ಹೆಂಡತಿ ಇರಲೇಬೇಕು ಫ್ರೆಂಡ್. ಇವರು ಒಂದು ಯೂಟ್ಯೂಬ್ ಚಾನಲ್ ಬಂದುಬಿಟ್ಟು ಧನ್ರಾಜ್ ಆಚಾರ್ ಅಂತ ಫ್ರೆಂಡ್. ಫ್ರೆಂಡ್, ಇವರು ಒಂದು ಯೂಟ್ಯೂಬ್ ಚಾನಲಲ್ಲಿ ಕಾಮಿಡಿ ಕಾಮಿಡಿ ವಿಡಿಯೋ ಅಪ್ಲೋಡ್ ಮಾಡ್ತಾರೆ. ಜನಕ್ಕೆ ತುಂಬಾ ಮುಖ ಪರಿಚಯ ಇರುತ್ತೆ, ಇಡೀ ಆಲ್ ಓವರ್ ಕರ್ನಾಟಕಕ್ಕೆ ತುಂಬಾ ಪರಿಚಯ ಇರುತ್ತೆ ಫ್ರೆಂಡ್. ಹಾಗಾಗಿ ಬಿಗ್ ಬಾಸ್ ಅವರು ಇವ್ರನ್ನ ಸೆಲೆಕ್ಟ್ ಮಾಡಿದ್ರು ಕಾಣುತ್ತೆ ಫ್ರೆಂಡ್. ಯಾಕಪ್ಪ ಅಂದರೆ ಬಿಗ್ ಬಾಸ್ ಮನೆಗೆ ಇಂಥವ್ರು ಬೇಕು. ಸೋಷಿಯಲ್ ಮೀಡ್ಯಾದಲ್ಲಿ ಯಾರು ಸ್ವಲ್ಪ ಟ್ರೆಂಡ್ ಆದವರು ಬೇಕು ಫ್ರೆಂಡ್. ಯಾಕಪ್ಪ ಅಂದರೆ ಇಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಇವ್ರನ್ನ ಜನ ಇಷ್ಟಪಟ್ಟಿದ್ದಾರೆ, ಬಿಗ್ ಬಾಸ್ ಮನೆಯಲ್ಲಿ ಇವ್ರನ್ನ ಜನ ಇಷ್ಟಪಟ್ಟೇ ಬರ್ತಾರೆ ಫ್ರೆಂಡ್. ಹಾಗಾಗಿ ಸೆಲೆಕ್ಟ್ ಆಗಿದ್ದಾರೆ ಅನ್ನೋ ಕಾಣುತ್ತೆ. ಹಾಗೆ ಇವರು ಬಿಗ್ ಬಾಸ್ ಮನೆಗೆ ಬಿಗ್ ಬಾಸ್ ಮನೆಗೆ ಯಾವೊಂದು ಕ್ಯಾಟಗರಿಯಲ್ಲಿ ಬೇಕೋ ಇವರು ಅದೇ ಕ್ಯಾಟಗರಿಯಲ್ಲಿ ಇವ್ರನ್ನ ಆಯ್ಕೆ ಮಾಡಿದಾರೆ ಅಂತ ಕಾಣುತ್ತೆ ಫ್ರೆಂಡ್. ಯಾಕಪ್ಪ ಅಂದರೆ ಈ ಯೂಟ್ಯೂಬ್ನಲ್ಲಿ ಕಾಮಿಡಿ ಮಾಡಿರ್ತಾರೆ ಫ್ರೆಂಡ್, ಭಾಳ ಜನಕ್ಕೆ ಇಷ್ಟ ಆಗಿರ್ತಾರೆ. ಆದರೆ ಬಿಗ್ ಬಾಸ್ ಮನೆಗೂ ಕೂಡ ಇಷ್ಟ ಆಗ್ತಾರೆ ಇವರು, ಹಂಡ್ರೆಡ್ ಪರ್ಸೆಂಟ್ ಇದೆ ಫ್ರೆಂಡ್. ಇವ್ರನ್ನ ನಾನು ನೋಡಿದ್ದೀನಿ, ಇವರ ಒಂದು ಭಾಳ ವಿಡಿಯೋ ನೋಡಿದ್ದೀನಿ. ಇವ್ರ ಬಗ್ಗೆ ಭಾಳ ಜಾಸ್ತಿ ಜನಕ್ಕೆ ಹೇಳೋ ಅಗತ್ಯ ಇಲ್ಲ, ಯಾಕಂದರೆ ಇವ್ರು ನೋಡಿರ್ತಾರೆ, ಯೂಟ್ಯೂಬ್ನಲ್ಲಿ ನೋಡಿರ್ತಾರೆ ಫ್ರೆಂಡ್. ಗಂಡ ಹೆಂಡತಿ ಸಖತ್ತಾಗಿ ಕಾಮಿಡಿ ಕಂಟೆಂಟ್ ವಿಡಿಯೋ ಸಖತ್ತಾಗಿ ಮಾಡಿರ್ತಾರೆ ಫ್ರೆಂಡ್. ಇವರ ಚಾನಲಲ್ಲಿ ಆಲ್ರೆಡಿ ಇಷ್ಟ ಆದವರು ಇದ್ದಾರೆ, ಬಿಗ್ ಬಾಸ್ ಮನೆಯಲ್ಲೂ ಕೂಡ ಇಷ್ಟ ಆಗ್ತಾರೆ. ಹಾಗೆ ಈ ಒಂದು ವರ್ಷವೂ ಕೂಡ ಇವರು ವಿನ್ ಆಗುವಂಥ ಚಾನ್ಸಸ್ ಇದೆ, ತುಂಬಾ ಇದೆ ಫ್ರೆಂಡ್. ಫ್ರೆಂಡ್, ಇವರು ಧನರಾಜ್ ಆಚಾರ್ ಇವರು ಬಂದಿದ್ದಕ್ಕೆ ನಿಮ್ಗೆ ಏನಿಸ್ತಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ. Take care, bye.